ನಮಸ್ಕಾರ ಗೆಳೆಯರೇ, welcome to my YouTube channel Kannada civil talks. ಇವತ್ತು ನನಗೊಬ್ಬರು ಕಮೆಂಟ್ ಮಾಡಿದರು, ಏನಂತ ಇಲ್ಲಿ ನೋಡಿ, ಕಮೆಂಟ್ ನೋಡಿ ತೋರಿಸ್ತೇನೆ. ಓಕೆ, ಅಂದರೆ blocks calculation ಅಂದರೆ ಟೆನ್ ಬೈ ಟೆನ್ ಫೀಟ್ಗೆ ಈ ಥರ ಗೋಡೆಗೆ ಟೆನ್ ಬೈ ಟೆನ್ ಫೀಟ್ ಗೋಡೆಗೆ ಅದಕ್ಕೆ ಎಷ್ಟು ಬ್ಲಾಕ್ಸ್ ಹೋಗುತ್ತೆ, ಅದು ಜಾಯಿಂಟು ಜಾಯಿಂಟ್ ಬರುತ್ತಲ್ಲ ವಿತ್ ಜಾಯಿಂಟ್ಸ್ ಮತ್ತು ಬ್ಲಾಕ್ಸ್ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ, ಆ ಜಾಯಿಂಟ್ ಮೋಟ್ರ್ ರೇಷಿಯೋ ಯಾವ ಥರ ಡಿಸೈಡ್ ಮಾಡಬೇಕು, ಅದು ಯಾವ ಥರ ಸಿಮೆಂಟ್ ಮತ್ತು ಸ್ಯಾಂಡ್ ಕ್ಯಾಲ್ಕುಲೇಷನ್ ಮಾಡಬೇಕು, ಆ ಗೋಡೆ ಕಟ್ಟಿದಾದಮೇಲೆ ಅದ್ರ ಮೇಲೆ ಪ್ಲಾ ಪ್ಲಾಸ್ಟ್ರಿಂಗ್ ಯಾವ ಥರ ಮಾಡಬೇಕು, ಓಕೆ, ಅದ್ರ ಮೇಲೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಓಕೆ, ಇದು ವಿಡಿಯೋ ಕಮೆಂಟ್ ಮಾಡಿದವರಿಗೂ ಆಯಿತು, ಮತ್ತು ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೂ, ಮತ್ತು ಸಿವಿಲ್ ಇಂಜಿನಿಯರ್ಸ್ಗೆ ಯಾರೆಲ್ಲ ಸಿವಿಲ್ ಇಂಜಿನಿಯರ್ ಟಾಪಿಕ್ಸ್ ರಿಲೇಟೆಡ್ ಜಾಸ್ತಿ ಇಂಟ್ರೆಸ್ಟೆಡ್ ಇದೆ ಅವರಿಗೆ, ಮತ್ತು ಸ್ಟೂಡೆಂಟ್ಸ್ ಯಾರಿನ್ನೂ ಕಲಿತಾ ಇದ್ದಾರೆ, ಸೈಟ್ ಇಂಜಿನಿಯರ್ಸು, ಓಕೆ, ಮತ್ತು ಯಾರು ನಿಮ್ಮ ನಿಮಗೆ ಏನಾದರೂ ಯಾವುದು ಟಾಪಿಕ್ ಮೇಲೆ ಆದರೂ ಡಿಸ್ಕಸ್ ಮಾಡಬೇಕು ಅನಿಸಿದರೆ, ಈ ಥರ ಈ ಥರದ ನಂಗೊಂದು ಡೌಟ್ ಇದೆ, ಇದ್ರ ಮೇಲೆ ಒಂದು ವಿಡಿಯೋ ಮಾಡಿ ಹಾಕಿ, ಇದ್ರ ಮೇಲೆ ಒಂದು ಸ್ವಲ್ಪ ನನಗೆ ಕ್ಯಾಲ್ಕುಲೇಷನ್ ಹೇಳ್ಕೊಡಿ, ಇಲ್ಲ ಇದು ಈ ಟಾಪಿಕ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಿ ಅಂದರೆ ಕಮೆಂಟ್ ಹಾಕಿ, ನಾನು ಆ ಟಾಪಿಕ್ ಮೇಲೆ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಓಕೆನಾ? ಓಕೆ, ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, block work and plastering material quantity calculation for ten by ten or three meter by three meter, ten feet by ten feet ಅಥವಾ ತ್ರೀ ಮೀಟರ್ ಬೈ ತ್ರೀ ಮೀಟರ್ ವಾಲ್ಗೆ. ಓಕೆ, ಅಂದರೆ ಇಲ್ಲಿ ಸಿಮೆಂಟ್ ಬ್ಲಾಕ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಓಕೆ, ಬ್ಲಾಕ್ಸ್ ಅಂದರೆ ಸಿಮೆಂಟ್ ಬ್ಲಾಕ್ಸ್ ಏನೇನಿದೆ, ಮೋಟಾರ್ ರೇಷಿಯೋ ಫಾರ್ ಜಾಯಿಂಟ್ಸ್, ಈ ಜಾಯಿಂಟ್ಸ್ಗಳು ಬರುತ್ತಲ್ಲ, ಈ ಜಾಯಿಂಟ್ಸ್, ಓಕೆ, ಈ ಜಾಯಿಂಟ್ಸಿಗೆ ಎಷ್ಟು ಮೋಟಾರ್ ರೇಷಿಯೋ ಯಾವ ಥರ ಅಂದರೆ ಒನ್ ಎಷ್ಟು ಫೋರ್ ಇದೆ. Mortar thickness ten M M, ಇದು ಟೆನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ ಈಚ್ ಜಾಯಿಂಟಲ್ಲಿ. ಓಕೆ, ಇದು ಸ್ಟ್ಯಾಂಡರ್ಡ್. ಓಕೆ, ಇದೆ ನೋಡಿ, ten feet by ten feet or three meter by three meter. ಈ ವಾಲ್ಗೆ ನಮಗೆ ಎಷ್ಟು ನಂಬರ್ ಆಫ್ ಬ್ಲಾಕ್ಸು ಮತ್ತು ಎಷ್ಟು ಮೋಟಾರ್ ಅಂದರೆ ಮೋಟ್ರ್ ಅಂದರೆ ಸಿಮೆಂಟ್ ಮತ್ತು ಸ್ಯಾಂಡು ಎಷ್ಟು ಬೇಕಾಗುತ್ತೆ ಮತ್ತು ವಾಟ್ರ್ ಎಷ್ಟು ಬೇಕಾಗುತ್ತೆ ಅಂತ ಎಲ್ಲನೂ ಕ್ಯಾಲ್ಕುಲೇಷನ್ ಮಾಡೋಣ. ಸೊ ನಾವು ಬೇಸಿಕ್ಕಿಂದ ಮಾಡೋಣ. ಓಕೆ, ನೋಡಿ, ಫಸ್ಟ್ ನಾವು ಒನ್ ಮೀಟ್ರ್ ಕ್ಯೂಬ್ಗೆ ಎಷ್ಟಾಗುತ್ತೆ ಅಂತ ಒಂದು ಕ್ಯಾಲ್ಕುಲೇಟ್ ಮಾಡಿ ಇಟ್ಕೊಳ್ಳೋಣ. ಓಕೆ, ಆಮೇಲೆ ನಾವು ಈ ವಾಲ್ಗೆ ಎಷ್ಟು ಬರುತ್ತೆ ಅಂತೇಳಿ ನಾವು ಆಮೇಲೆ ಅದನ್ನು ಮಲ್ಟಿಪ್ಲೈ ಮಾಡಿದರೆ ಈ ವಾಲ್ಗೆ ಎಷ್ಟಾಗುತ್ತೆ ಅಷ್ಟು ನಮ್ಮ ಕ್ವಾಂಟಿಟಿ ಸಿಕ್ಬಿಡುತ್ತೆ. ಫಸ್ಟ್ ಒನ್ ಮೀಟ್ರ್ ಕ್ಯೂಬಲ್ಲಿ ಎಷ್ಟಿರುತ್ತೆ ಏನೇನೆಲ್ಲ ಅಂತೇಳಿ ತಿಳ್ಕೊಳ್ಳೋಣ. Okay, block volume with mortar. Okay, ಅಂದರೆ ಈ ಬ್ಲಾಕ್ ಇಲ್ಲಿದೆ ನೋಡಿರಿ, ಮಾಡ್ಯುಲರ್ ಬ್ಲಾಕ್ ಅಂದರೆ ಸಿಂಗಲ್ ಮಾಡ್ಯುಲರ್ ಬ್ಲಾಕ್ ಸೈಜ್ ಎಷ್ಟಿದೆ ಅಂದರೆ four hundred M M by two hundred M M by two hundred M M, ಅಂದರೆ sixteen inch by eight inch by eight inch. Okay, ಇದ್ರದ್ದು ಫಸ್ಟು ಇದು ಮಾಡ್ಯುಲರ್ ಬ್ಲಾಕ್ ಸೈಜ್. ಓಕೆ, ಇದು ವಿತ್ ಮೋಟರ್ ಥಿಕ್ನೆಸ್ ಆದರೆ ಎಷ್ಟಾಗುತ್ತೆ ಅಂದರೆ ಒನ್ ಸೆಂಟಿ ಅದು ಒನ್ ಸೆಂಟಿಮೀಟ್ರ್ ಜಾಸ್ತಿ ಆಗುತ್ತೆ. ಓಕೆ, ಸೊ ಇದು ಫೋರ್ ಇದ್ದಿದ್ದು ಫೋರ್ ಹಂಡ್ರೆಡ್ ಇದ್ದಿದ್ದು ಫೋರ್ ಟೆನ್ ಆಗುತ್ತೆ, ಇದು ಟೂ ಹಂಡ್ರೆಡ್ ಇದ್ದಿದ್ದು ಟೂ ಟೆನ್ ಆಗುತ್ತೆ, ಇದು ಟೂ ಹಂಡ್ರೆಡ್ ಇದ್ದಿದ್ದು ಟೂ ಟೆನ್ ಆಗುತ್ತೆ. ಓಕೆ, ಸೊ ಇಲ್ಲೇನಾಗುತ್ತೆ, ಮೀಟ್ರ್ ಕನ್ವರ್ಟ್ ಮಾಡಿದರೆ ಆಗಿದ್ದರೆ block volume with mortar point four one into point two one into point two one. So ಇದ್ರದ್ದು ಎಷ್ಟು ಬಂತು ವಾಲ್ಯೂಮು ಅಂದರೆ zero point zero one eight zero metre cube ಬಂತು. ಓಕೆ, ಇದು ಏನು ಬಂತು ವಾಲ್ಯೂಮ್ ಅಂದರೆ ಇದು ಬಟ್ ಇದು ನಮ್ಮದು ಫಸ್ಟ್ ಸಿಂಗಲ್ ಸೈಜ್ ಮಾಡ್ಯುಲರ್ಸ್ ಅಂದರೆ ಮಾಡ್ಯುಲರ್ ಅಲ್ಲ with mortar. Okay, block size. ಈಗ ಒಂದು ಎಮ್ ಒಂದು ಮೀಟ್ರ್ ಕ್ಯೂಬಲ್ಲಿ ಎಷ್ಟು ಬ್ಲಾಕ್ಸ್ ಇರುತ್ತೆ ಅಂತೇಳಿ ಕ್ಯಾಲ್ಕುಲೇಷನ್ ಮಾಡಬೇಕು. Okay, number of blocks in one metre cube ಇದನ್ನು ಯಾವ ಥರ ಕಂಡು ಹಿಡ್ಕೋಬೇಕು? ಒನ್ ಮೀಟ್ರ್ ಕ್ಯೂಬಲ್ಲಿ ಎಷ್ಟು ಅಂದರೆ is equal to one divided by zero point zero one eight zero. Okay, ಅಂದರೆ ಒನ್ ಮೀಟ್ರ್ ಕ್ಯೂಬಲ್ಲಿ ಎಷ್ಟು ಕ ನಮಗೆ ಬ್ಲಾಕ್ಸ್ ಬರ್ತಾ ಇದೆ ಅಂತೇಳಿ ತಿಳ್ಕೊಬೇಕಂದ್ರೆ ಅದೇ ನಮಗೆ require amount require amount of number divided by each volume. Okay, single block ಮಾಡಿದರೆ ನಮಗೆ ನಂಬರ್ ಆಫ್ ಬ್ಲಾಕ್ಸಸ್ ಬಂತು ಒನ್ ಮೀಟ್ರ್ ಕ್ಯೂಬಲ್ಲಿ ಎಷ್ಟು ಅಂತ. ಎಷ್ಟು ಬಂತು? ಫಿಫ್ಟಿ ಫೈವ್ ಪಾಯಿಂಟ್ ಫೈವ್ ಅಂತ ಬಂತು. ಅದನ್ನು ನಾವು ಫಿಫ್ಟಿ ಸಿಕ್ಸ್ ನಂಬರ್ಸ್ ಅಂತ ಕನ್ಸಿಡರ್ ಮಾಡೋಣ. ಓಕೆ, ಇದಾದಮೇಲೆ next volume of blocks without mortar. Okay, ಇಲ್ಲಿ ವಿತ್ ಮೋಟ್ರ್ ಮಾಡಿದ್ವಿ, ಇಲ್ಲಿ ವಿತೌಟ್ ಮೋಟರ್. ವಿತೌಟ್ ಮೋಟರ್ದು ಇಲ್ಲಿದೆ ನೋಡಿ, ಮಾಡ್ಯುಲರ್ ಸೈಜೇ ಇದು. ಓಕೆ, ಈಗ ಎಷ್ಟು ಬರುತ್ತೆ ಇದು? Point four into point two into point two. Okay, ಇಷ್ಟು ಬಂತು. ಇದ್ರದ್ದು ನಾವು ವಾಲ್ಯೂಮ್ ತೆಗೆದ್ರೆ zero point zero one six okay metre cube ಬಂತು. ಇದು ವಿತೌಟ್ ಮೋಟರ್ದು. ಈಗ ನಾವು ಈ ವಿತ್ ಮೋಟರ್ ವಿತೌಟ್ ಮೋಟ್ರಲ್ಲಿ ತೆಗೆದ್ರೆ ನಮಗೆ ಮೋಟ್ರ್ ಅಂದರೆ ನಮಗೆ ಜಾಯಿಂಟ್ಸಲ್ಲಿ ಫಿಲ್ ಮಾಡೋಕ್ಕೆ ಮೋಟ್ರದ್ದು ವಾಲ್ಯೂಮ್ ಸಿಕ್ಬಿಡುತ್ತೆ. ಓಕೆ, ಅದು ಯಾವ ಥರ ಅಂದರೆ ಇಲ್ಲಿ ನೋಡಿ ನೆಕ್ಸ್ಟ್. ಓಕೆ ನೋಡಿ, volume covered by fifty six numbers of blocks ಅಂದರೆ ಒನ್ ಮೀಟ್ರ್ ಕ್ಯೂಬಲ್ಲಿ fifty six numbers of block ಅಂತ ತೊಗೊಂಡಿದ್ದೀವಿ. Okay, is equal to fifty six into without ಮೋಟ್ರದ್ದು size ಎಷ್ಟಿದೆ, ಇದು ವಾಲ್ಯೂಮ್ ಎಷ್ಟಿದೆ, ಝೀರೋ ಪಾಯಿಂಟ್ ಝೀರೋ ಇದು ಇದೆ ಇದೆ ವಿತೌಟ್ ಮೋಟ್ರದ್ದು ಇದು. Okay, zero point zero one six. Okay, ಈಗ ಫಿಫ್ಟಿ ಸಿ ಫಿಫ್ಟಿ ಸಿಕ್ಸ್ ನಂಬರ್ಸ್ಗೆ zero point zero one six ನಾವು ಮಾಡಿದರೆ ನಮಗೆ ಎಷ್ಟು ಬಂತು ವಾಲ್ಯೂಮು ಅಂದರೆ ನೆಟ್ ವಾಲ್ಯೂಮ್ ಬರುತ್ತೆ ಇದು. ಓಕೆ, ಅಂದರೆ ಜಸ್ಟ್ ಬ್ಲಾಕ್ಸ್ ವಾಲ್ಯೂಮ್ದು ಬರುತ್ತೆ, ಬ್ಲಾಕ್ಸ್ದು ನೆಟ್ ವಾಲ್ಯೂಮ್ ಬರುತ್ತೆ ಇದರಲ್ಲಿ. ಓಕೆ, ಇದು zero point eight nine eight nine six okay metre cube ಅಂತ ಬಂತಿದ್ದು. Okay, zero point eight nine six metre cube. ಈಗ ನೋಡಿ, ಇಷ್ಟು ನಮಗೆ ಬ್ಲಾಕ್ಸ್ ಕೂಡ್ತಾ ಇದೆ. ಸೊ ನಾವು ಒನ್ ಮೀಟ್ರ್ ಕ್ಯೂಬಲ್ಲಿ ಇಷ್ಟು ಬ್ಲಾಕ್ಸ್ ಕೂಡ್ತಾ ಇದೆ ಅಂದರೆ ರಿಮೈನಿಂಗ್ ಏನು ಕೊಡುತ್ತೆ? ಮೋಟರ್ ಮೋಟರ್ ಏರಿಯಾನ ಆಕ್ಯುಪೈ ಮಾಡುತ್ತೆ. ಓಕೆ, ಮೋಟರ್ ಜಾಯಿಂಟ್ಸಿಗೆಲ್ಲ ಹೋಗುತ್ತೆ ಮಿಕ್ಕಿದ ಏರಿಯಾನ. ಓಕೆ, ಈಗ ನೆಕ್ಸ್ಟ್ ಸ್ಟೆಪ್ ಅದೇ ಇದೆ ನೋಡಿ, volume of mortar in one metre cube. ನೋಡಿ, ಒನ್ ಮೀಟ್ರ್ ಕ್ಯೂಬಲ್ಲಿ ಇಷ್ಟು ಏರಿಯಾ ಬ್ಲಾಕ್ಸಿಗೆ ಹೋಗ್ತಾ ಇದೆ. ಓಕೆ, ಒನ್ ಮೀಟ್ರ್ ಕ್ಯೂಬಲ್ಲಿ ಇಷ್ಟು ಏರಿಯಾ ಬ್ಲಾಕಿಗೆ ಹೋಗ್ತಾ ಇದೆ. ಮೋಟರ್ ವಾಲ್ಯೂಮ್ ಎಷ್ಟು ಬರುತ್ತೆ ಅಂದರೆ ಇಷ್ಟು ವಾಲ್ಯೂಮು ಬ್ಲಾಕಿಗೆ ಹೋಗ್ತಾ ಇದೆ ಅಂದರೆ ರಿಮೈನಿಂಗ್ ಮೋಟ್ರದ್ದು ವಾಲ್ಯೂಮ್ ಎಷ್ಟಪ್ಪ ಅಂದರೆ ಇಲ್ಲಿದೆ ನೋಡಿ, zero point one zero four. Okay, ಇದು ಮೀಟ್ರ್ ಕ್ಯೂಬಲ್ಲಿ ಬಂತು. ಓಕೆ, ವಾಲ್ಯೂಮ್ ಯಾವೆಲ್ಲನೂ ಮೀಟ್ರ್ ಕ್ಯೂಬಲ್ಲೇ ಇದೆ. ಓಕೆ, ಇದು ವೆಟ್ ವಾಲ್ಯೂಮ್ ಇದೆ. ತಿಳಿತಾ ಇಲ್ಲಿವರೆಗೂ? ನಾನು ಹೇಳಿದೆ, ಏನು ಹೇಳಿದೆ? ಫಸ್ಟ್ ನಾವು ವಿತ್ ಮೋಟ್ರ್ ಸೈಜ್ನ ಮಾಡಿದ್ವಿ. ಓಕೆ, ಫಸ್ಟ್ ನಾವು ವಿತ್ ಮೋಟ್ರ್ ಸೈಜ್ ಮಾಡಿದ್ವಿ. ಇಲ್ಲಿ ಹೇಳ್ತೇನೆ ನೋಡಿ, ವಿತ್ ಮೋಟ್ರ್ ಸೈಜ್ ಮಾಡಿದ್ವಿ. ನೆಕ್ಸ್ಟ್ ನಂಬರ್ ಆಫ್ ಬ್ಲಾಕ್ಸು ಯಾವ ಥರ ಕಂಡು ಹಿಡ್ಕೋಬೇಕು ಅಂತ ಇಲ್ಲಿ ನೋಡ್ಕೊಂಡ್ವಿ. ಓಕೆ, ಆಮೇಲೆ ನಾವು ಏನು ಮಾಡಿದ್ವಿ, ವಿತೌಟ್ ಮೋಟ್ರ್ ಸೈಜ್ ವಾಲ್ಯೂಮ್ ತೊಗೊಂಡ್ವಿ. ಅದರಲ್ಲಿ ನಮ್ಮದು ಎಷ್ಟು ನಂಬರ್ಸ್ ಆಫ್ ಬ್ಲಾಕ್ಸ್ ಕವರ್ ಆಗುತ್ತೆ ಅಂಥೇಳಿ ನಾವು ಮಲ್ಟಿಪ್ಲಿಕೇಶನ್ ಮಾಡಿದ್ವಿ. ಓಕೆ, ಅವಾಗ ನಮಗೆ zero point eight nine six meter cube ಬಂತು. ಈಗ volume of mortar in one meter ಕ್ಯೂಬಲ್ಲಿ one metre ಕ್ಯೂಬ್ಗೆ ನಮಗೆ ನಂಬರ್ ಆಫ್ ಅದರ ಬ್ಲಾಕ್ಸ್ದು ವಾಲ್ಯೂಮ್ನ ಮೈನಸ್ ಮಾಡಿದ್ರೆ ನಮಗೆ ಮೋಟ್ರ್ ವಾಲ್ಯೂಮ್ ಸಿಕ್ಬಿಡುತ್ತೆ. ಓಕೆ, ಮೋಟಾರ್ ಇದು ವೆಟ್ ವಾಲ್ಯೂಮಲ್ಲಿದೆ. ಇದನ್ನು ನಾವು ಡ್ರೈ ವಾಲ್ಯೂಮ್ಗೆ ಕನ್ಸಿಡರ್ ಮಾಡಬೇಕೀಗ. ಓಕೆ, ಡ್ರೈ ವಾಲ್ಯೂಮ್ ಕನ್ಸಿಡರ್ ಮಾಡ್ಬೇಕಂದ್ರೆ ಫಸ್ಟ್ ನಾವು ಏನು ಮಾಡಬೇಕು, ಇದನ್ನು ತರ್ಟಿ ತ್ರೀ ಪರ್ಸೆಂಟ್ ನಾವು ಇನ್ಕ್ರೀಸ್ ಮಾಡ್ಕೋಬೇಕು. ಓಕೆ ಓಕೆ ಯಾವಾಗಲೂ ವೆಟ್ ವಾಲ್ಯೂಮ್ಗಿಂತ ಡ್ರೈ ವಾಲ್ಯೂಮ್ ಜಾಸ್ತಿ ಇರುತ್ತೆ. ಓಕೆ, ಇದು ಸ್ಟ್ಯಾಂಡರ್ಡ್ ಇರುತ್ತೆ, ಇದು ಒನ್ ಪಾಯಿಂಟ್ ತ್ರೀ ತ್ರೀ ಅಂದರೆ ತರ್ಟಿ ತ್ರೀ ಪರ್ಸೆಂಟ್ ನಾವು ಇನ್ಕ್ರೀಸ್ ಮಾಡ್ಕೋಬೇಕು. One point three three into wet volume. Okay, wet volume ಎಷ್ಟಿದೆ, zero point one zero four ಇದೆ. ಸೊ ನಾವು ಎರಡು ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮಗೆ zero point one three eight meter cube ಬಂತು. One point zero point one three eight meter cube ಬಂತು. ಓಕೆ, ನೆಕ್ಸ್ಟ್ ಈಗ ನಾವು cement, sand, water cement ratio ಇದನ್ನು ಎಲ್ಲ ಇದೆಲ್ಲ ಒನ್ ಮೀಟ್ರ್ ಕ್ಯೂಬ್ಗಿದೆ ಆಯಿತಾ. ಯಾವುದು ಈ ವಾಲಿಗಿಲ್ಲ. ಈ ವಾಲ್ದು ನಾನು ಈ ವಾಲ್ದು ನಾನು ಇಲ್ಲಿ ನೆಕ್ಸ್ಟ್ ಪೇಜಲ್ಲಿ ಹೇಳ್ತೇನೆ. ಓಕೆ, ಮುಗೀತು ಈಗ. ಇದರ ಇದಾದಮೇಲೆ ನೆಕ್ಸ್ಟ್ ಅದೇ ಬರುತ್ತೆ, ಇನ್ನೊಂದು ಎರಡು ಸ್ಟೆಪ್ಪಲ್ಲಿ ಮುಗೀತಿದು. ಈಗ ನೋಡಿ ಎಷ್ಟು ಬಂತು ನಮ್ಮ dry volume, zero point one three eight meter cube ಬಂತು. Cement is equal to dry volume into ಏನಿದು propo proportion of the cement divided by summation of the proportion into density. ಇಷ್ಟು ಮಾಡಿದರೆ ನಮಗೆ ಇಲ್ಲಿದೆ ನೋಡಿ value substitution zero point one three eight ಇದು dry volume. Okay, into one part of the cement ಇದೆ, summation. Okay, one is to four ಇದೆ ನಮ್ಮದು, ಎರಡರ summation into density of the sand, density of the cement ಎಷ್ಟು ಬಂತು, thirty nine point seven K G ಅಂದರೆ ಫಾರ್ಟಿ ಕೆ ಜಿ ಬಂತು. ಇದು ಒನ್ ಮೀಟ್ರ್ ಕ್ಯೂಬ್ಗೆ. ಸ್ಯಾಂಡ್, ಇದು ಸ್ಯಾಂಡ್ ನೋಡಿ ಸಿಂಪಲ್ ಸಿಂಪಲಾಗಿ ಮಾಡಿ. ಒನ್ ಎಷ್ಟು ಫೋರ್ ಇದೆ ನಮ್ಮದು, ಇದು ಸಿಮೆಂಟ್ ಎಷ್ಟು ಬಂತು, ಸಿಮೆಂಟ್ದು part into four, one ಎಷ್ಟು ಫೋರ್ ಇದೆ. ಓಕೆ, ನಮ್ಮದು mortar ratio one ಎಷ್ಟು ಫೋರ್ ಅಂದರೆ ಇದು ಸಿಮೆಂಟ್ ಒನ್ ಪಾರ್ಟ್ ಇದ್ದರೆ ಇದು ನಾಲ್ಕು ಪಾರ್ಟ್ ಆಗುತ್ತೆ. ಡೈರೆಕ್ಟ್ ಇಂಟು ಮಾಡಿಬಿಡಿ, ಒನ್ ಸಿಕ್ಸ್ಟಿ ಬಂತು. ಈ ಕೆ ಜಿನ ಸಿ ಎಫ್ ಟಿ ಮಾಡಬೇಕು ಅಂದರೆ ಡಿವೈಡ್ ಬೈ ಫಾರ್ಟಿ ಫೈವ್ ಮಾಡಿ three point five five C F T ಬಂತು. ಅಂದರೆ ನಿಯರ್ಲಿ ಕೊಟ್ಟು ಫೋರ್ ಸಿ ಎಫ್ ಟಿ ಬಂತು. ಓಕೆ, ವಾಟರ್ ಸಿಮೆಂಟ್ ರೇಷಿಯೋ ಎಷ್ಟು, ವಾಟರ್ ಸಿಮೆಂಟ್ ರೇಷಿಯೋ ಕೊಟ್ಟಿದ್ದಾರೆ ಪಾಯಿಂಟ್ ಫೈವ್ ಪಾಯಿಂಟ್ ಫೈವ್ ಅಂತ ಕೊಟ್ಟಿದ್ದಾರೆ. Okay, point five of the quantity of the cement. Quantity of cement ಎಷ್ಟಿದೆ ನಮ್ಮದು, ಫಾರ್ಟಿ ಕೆ ಜಿ ಇದೆ. ಆ forty K G into point five ಮಾಡಿದ್ರೆ ನಮಗೆ ಟ್ವೆಂಟಿ ಲೀಟರ್ಸ್ ಆಫ್ ವಾಟರ್ ಬೇಕಾಗುತ್ತೆ. ಓಕೆ, ಈಗ ಇದು ಎಲ್ಲ ಒನ್ ಮೀಟ್ರ್ ಕ್ಯೂಬ್ದಾಯಿತು. ಈಗ ನಾವು ನೆಕ್ಸ್ಟ್ ಅಂದರೆ ಈ ವಾಲ್ಗೆ ಎಷ್ಟಾಗುತ್ತೆ ಅಂತೇಳಿ ಪರ್ಟಿಕ್ಯುಲರ್ ವಾಲ್ಗೆ ಏನಿಲ್ಲ, ಸಿಂಪಲ್ ಮಲ್ಟಿಪ್ಲಿಕೇಶನ್ ಮಾಡಬೇಕು, ಇಡಬೇಕು ಅಷ್ಟೇ.
Okay, ನಾವು calculate for one three meter by three meter or ten feet by ten feet. Number of blocks is equal to three meter by three meter into thickness point point two ಇದೆ. ಓಕೆ, ಒನ್ ಮೀಟರ್ ಕ್ಯೂಬಲ್ಲಿ ಫಿಫ್ಟಿ ಸಿಕ್ಸ್ ನಂಬರ್ಸ್ ಇದೆ. Is equal to ಎಷ್ಟು ಬಂತು? ಹಂಡ್ರೆಡ್ ಪಾಯಿಂಟ್ ಏಯ್ಟ್ ಅಂದರೆ ಒನ್ not one blocks ಬಂತು ಟೋಟಲ್. ಈ ಗೋಡೆ ಮಾಡಬೇಕಾದ್ರೆ ಟೆನ್ ಬೈ ಟೆನ್ ಗೋಡೆ ಮಾಡಬೇಕಾದ್ರೆ ಒನ್ not one blocks ಬರುತ್ತೆ. Add five percent of the wastage, ಇದು ಇರಲಿ ಫೈವ್ ಪರ್ಸೆಂಟ್ ವೇಸ್ಟೇಜ್, ಯಾಕಂದರೆ ಲೋಡಿಂಗ್ ಅನ್ಲೋಡಿಂಗ್ ಟೈಮಲ್ಲಿ ಏನೋ ಬ್ರೇಕೇಜಸ್ಸು ಅದು ಇದು ಆಗ್ತಿರುತ್ತೆ. So one nought five blocks ಬಂದರು ಬರುತ್ತೆ ಇದರಲ್ಲಿ. Next cement is equal to ಎಷ್ಟು ನಮ್ಮದು ವಾಲ್ಯೂಮ್ ಎಷ್ಟು ಬಂದಿದೆ? One point eight. Okay, ಈ ವಾಲ್ಯೂಮ್ ಯಾವುದು ಅಂದರೆ ಇದು three into three into point two ಮಾಡಿದರೆ ಈ ವಾಲ್ಯೂಮ್ ಬರುತ್ತೆ. ಇಂಟು ಫಾರ್ಟಿ, ಒನ್ ಮೀಟ್ರ್ ಕ್ಯೂಬ್ಗೆ ಫಾರ್ಟಿ ಇದೆ. ಸೊ ಒನ್ ಪಾಯಿಂಟ್ ಏಯ್ಟ್ಗೆ ಎಷ್ಟಾಗುತ್ತೆ? ಸೆವೆಂಟಿ ಟು ಕೆ ಜಿ ಅಂದರೆ one point four four bags. Sand one point eight, okay, ಮತ್ತು into four C F T. Four C F T ಯಾಕೆ ಬಂತಂದರೆ ಇದ್ರದ್ದು ಫೋ ಒನ್ ಒನ್ ಎಷ್ಟು ಫೋರ್ ಇದೆಯಲ್ಲ, ಓಕೆ, ಒನ್ ಎಷ್ಟು ಫೋರ್ ಇದೆ ರೇಷಿಯೋ, ಸೊ ಅದ್ರ ನಾಲ್ಕು ಪಟ್ಟು. Okay, seven point two C F T sand. Water one point eight same volume ಮತ್ತು ಇಂಟು ಟ್ವೆಂಟಿ ಲೀಟರ್. ಓಕೆ, ಇದೆಷ್ಟು? ತರ್ಟಿ ಸಿಕ್ಸ್ ಲೀಟ್ರ್ ಬಂತು. ಇಷ್ಟೆಲ್ಲ ನಮ್ಮದು block work with mortar joints. ನೀವು ನೆಕ್ಸ್ಟ್ ಅದ್ರ ಮೇಲೆ ಪ್ಲಾಸ್ಟ್ರಿಂಗ್ ಮಾಡಬೇಕಲ್ಲ, ಪ್ಲಾಸ್ಟ್ರಿಂಗ್ ಪ್ಲಾಸ್ಟ್ರಿಂಗ್ ಸೆಕ್ಷನ್ ಇಲ್ಲಿದೆ. ಓಕೆ, ಪ್ಲಾಸ್ಟ್ರಿಂಗ್ ಏನು ಕೊಟ್ಟಿದ್ದಾರೆ? ಒನ್ ಎಷ್ಟು ಸಿಕ್ಸ್ ಕೊಟ್ಟಿದ್ದಾರೆ, ಥಿಕ್ನೆಸ್ ಟ್ವೆಲ್ ಎಮ್ ಎಮ್ ಇದೆ. ನೋಡಿರಿ, ಪ್ಲಾಸ್ಟ್ರಿಂಗು ಒಳಗಡೆದು ಒನ್ ಎಷ್ಟು ಫೋರ್ ಮಾಡ್ತಾರೆ, ಹೊರಗಡೆ ಒನ್ ಎಷ್ಟು ಸಿಕ್ಸ್ ಮಾಡ್ತಾರೆ. ನಾನು ಎರಡಕ್ಕೂ ಸೇಮ್ ತೊಗೊಂಡಿದ್ದೀನಿ, ಇದು ಒಳಗಡೆದೆ ಅಂತ ತಿಳ್ಕೊಳ್ಳಿ, ಓಕೆನಾ. ಇದು ನೀವು ಇಂಟು ಟೂ ಈ ಈ ಕಾ ಈ ಎಲ್ಲ ಕ್ವಾಂಟಿಟಿನ ಇಂಟು ಟೂ ಮಾಡಿದರೆ ಬೋತ್ ಸೈಡ್ ಆಗಿಬಿಡುತ್ತೆ. ಓಕೆ, ಈಗ ನಾನು ಒನ್ ಸೈಡ್ ಹೇಳ್ತಾ ಇದ್ದೀನಿ, inside of the wall, inside of the room. Okay, first wet ವಾಲ್ಯೂಮ್ನ ಕನ್ಸ್ calculation ಮಾಡಬೇಕು. Three into three into zero point zero one two. Okay, twelve M M thickness ಕೊಟ್ಟಿದ್ದಾರೆ ಇಲ್ಲಿ. ಎಷ್ಟಾಯಿತು volume? Zero point one zero eight meter cube ಆಯಿತು. ಆಮೇಲೆ dry volume is equal to one point three three into wet volume, ಈ ವೆಟ್ ವಾಲ್ಯೂಮ್ ಮಾಡಬೇಕು. ಓಕೆ, ಅವಾಗ ಮಾಡಿದರೆ zero point one four three meter cube ಆಯಿತು. ಓಕೆ, ಸಿಮೆಂಟ್ ಸಿಮೆಂಟ್ calculation ಯಾವ ಥರ? ಅದೇ dry volume into part of the cement divided by summation of the proportion into density. ಎಷ್ಟು ಬಂತು ಇದು ಕ್ಯಾಲ್ಕುಲೇಷನ್ ಮಾಡಿದರೆ ನೋಡಿ, zero point one four three into one divided by seven into one four one double four zero is equal to twenty nine point five four K G ಬಂತು. ಅಂದರೆ ನಿಯರ್ಲಿ ತರ್ಟಿ ಕೆ ಜಿ ಬಂತು. Sand cement quantity into six six, ಯಾಕಂದರೆ ಒನ್ ಎಷ್ಟು ಸಿಕ್ಸ್ ಇದೆ. ಓಕೆ, ಒನ್ ಎಷ್ಟು ಸಿಕ್ಸ್ ಇದೆ. ಸೊ ತರ್ಟಿ ಇಂಟು ಸಿಕ್ಸ್ ಮಾಡಿದರೆ ಒನ್ ಏಯ್ಟಿ ಕೆ ಜಿ ಬಂತು. ಈ ಕೆ ಜಿನ ಸಿ ಎಫ್ ಟಿ ಕನ್ವರ್ಟ್ ಮಾಡಬೇಕು ಅಂದರೆ forty five K G divide by ಮಾಡಿದರೆ ನಾವು ಒನ್ ಏಯ್ಟಿ ಕೆ ಜಿನ ನಾವು ಸಿ ಎಫ್ ಟಿ ಕನ್ವರ್ಟ್ ಮಾಡ್ಬೇಕಂದ್ರೆ ಡಿವೈಡ್ ಬೈ ಫಾರ್ಟಿ ಫೈವ್ ಮಾಡಬೇಕು. ಓಕೆ, ಇದು ಫಾರ್ಟಿ ಫೈವ್ ಹೇಗೆ ಬಂತು ಅಂತಲೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಇದೆ, ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಬೋದು. Is equal to ಇದು ಫೋರ್ ಸಿ ಎಫ್ ಟಿ ಬಂತು. Okay, next water cement ratio. Water cement ratio ಇಲ್ಲಿ ಎಲ್ಲದರ ಥರ ಆಗಲ್ಲ, ಸ್ವಲ್ಪ ಚೇಂಜಸ್ ಆಗುತ್ತೆ ಇಲ್ಲಿ ನೋಡಿ. Okay, water cement ratio cement in K G plus sand quantity. Okay, ಸಿಮೆಂಟ್ದು K ಜಿಲಿ ತೊಗೊಳ್ಬೇಕು ಪ್ಲಸ್ ಸ್ಯಾಂಡ್ ಕ್ವಾಂಟಿಟಿ, ಇದು ಎರಡರ summation into twenty percent, twenty percent or point two. ಈ ಟ್ವೆಂಟಿ ಪರ್ಸೆಂಟ್ನ ನಾವು ಈ ಫಾರ್ಮ್ ಇದರಲ್ಲಿ ಬರೆದ್ರೆ ಪಾಯಿಂಟ್ ಟು ಬರುತ್ತೆ. ಓಕೆ, ಸಿಮೆಂಟ್ ಎಷ್ಟಿದೆ? ತರ್ಟಿ ಇದೆ, ಪ್ಲಸ್ ಸ್ಯಾಂಡು ಒನ್ ಏಯ್ಟಿ ಇದೆ. ಇವೆರಡು ಸಮೇಷನ್ ಮಾಡಿ ಮಲ್ಟಿಪ್ಲಿಕೇ ಇಂಟು ಟ್ವೆಂಟಿ ಪರ್ಸೆಂಟ್, ಇವೆರಡರದ್ದು ನಾವು ಟ್ವೆಂಟಿ ಪರ್ಸೆಂಟ್ ನಾವು ನೀರು ಆ್ಯಡ್ ಮಾಡಬೇಕು. ಓಕೆ, ಎಷ್ಟು ಬರುತ್ತೆ ಅಂದರೆ ಫಾರ್ಟಿ ಟೂ ಲೀಟ್ರ್ ಬರುತ್ತೆ. ಓಕೆ, ಇಷ್ಟು ಸಿಂಪಲ್ ಇದೆ, ಸ್ವಲ್ಪ ಬೇಸಿಕ್ಕಿಂದ ಇದೆ, ಲೆಂದಿ ಇದೆ. ಸೊ ನೀವು ಇದನ್ನು ಫುಲ್ಲು ಬೆ ಚೆನ್ನಾಗಿ ಒಂದು ಸಲ ರಿವಿಷನ್ ಮಾಡ್ಕೊಂಡು ನೋಡಿದರೆ ಎಲ್ಲ ಎಲ್ಲ ಟಾಪಿಕ್ಸು ಎಲ್ಲದಕ್ಕೂ ರೆಡ್ ಬ್ರಿಕ್ಸ್ ಆಗಿರ್ಬೋದು, A C C blocks blocks ಯಾವುದೇ ಕೊಟ್ಟರು ನೀವು ಈಸಿಲಿ ಮಾಡ್ಬೋದು. ಓಕೆ, ನೋಡಿ ಈ ಬ್ಲಾಕ್ಸಲ್ಲಿ ತುಂಬ ವೆರೈಟಿ ಬರುತ್ತೆ. ನಾನು ಇವತ್ತು ಹೇಳ್ಕೊಟ್ಟಿದ್ದು ಸಿಮೆಂಟ್ ಬ್ಲಾಕ್ಸ್ ಬಗ್ಗೆ. ಓಕೆ, ಇಲ್ಲಿ ನೋಡಿ ತುಂಬ ವೆರೈಟಿ ಅಂದರೆ ಒಂದು ನಾನು ಚಾರ್ಟ್ ತೋರಿಸ್ತೇನೆ ನಿಮಗೆ, ಇಲ್ಲಿ ಪೌಸ್ ಮಾಡಿ ನೋಡ್ಬೋದು ನೀವು. ಇಲ್ಲಿ ಇಲ್ಲಿ ಚಾರ್ಟ್ ನೋಡಿ, ಚಾರ್ಟ್ ಬರುತ್ತೆ ಸ್ಕ್ರೀನ್ ಮೇಲೆ. ಈ ಥರ ತುಂಬ ವೆರೈಟೀಸ್ ಬ್ಲಾಕ್ಸ್ ಇರುತ್ತೆ. ಓಕೆ, ಇದರಲ್ಲೇ ನಾನು ಫಸ್ಟ್ ಮಾಡಿದ್ದು ಫಸ್ಟ್ ಅಂತ ಫಸ್ಟ್ ನಾನು ಮಾರ್ಕ್ ಮಾಡಿದ್ದೀನಲ್ಲ ಈ ಚಾರ್ಟಲ್ಲಿ, ನೋಡಿದ್ರಂಥ ಚಾರ್ಟಲ್ಲಿ ಅದ್ರ ಬಗ್ಗೆ. ಸೊ ಎಲ್ಲದರದ್ದು ಕ್ಯಾಲ್ಕುಲೇಷನ್ ಸೇಮೇ. ನಿಮಗೆ ಒಂದು ಬ್ಲಾಕಿನ ಸೈಜ್ ಗೊತ್ತಿತ್ತು ಅಂದರೆ ಅದು ಸ್ಟಾರ್ಟ್ ಫಸ್ಟ್ ನಾವು ಅದ್ರದ್ದು ವಾಲ್ಯೂಮ್ ತೊಗೊಳ್ಬೇಕು, ವಿತ್ ಮೋಟ್ರ್ ವಾಲ್ಯೂಮ್ ತೊಗೊಳ್ಬೇಕು, ಆಮೇಲೆ ವಿತೌಟ್ ಮೋಟ್ರ್ ವಾಲ್ಯೂಮ್ ತೊಗೊಳ್ಬೇಕು, ಒನ್ ಮೀಟ್ರ್ ಕ್ಯೂಬಲ್ಲಿ ಎಷ್ಟು ಕೂಡುತ್ತೆ ಅಂತ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. ಆಮೇಲೆ ಸೇಮ್ ಪ್ರೊಸೀಜರ್ ಎಲ್ಲನೂ ಸೇಮ್. ಓಕೆ, ಸೈಜ್ ಸೇಮ್ ಇತ್ತು ಅಂದರೆ ಈ ಸ್ಟೆಪ್ಸ್ನ ಫಾಲೋ ಮಾಡಿ. ಈಗ ನಾನು ಮಾಡಿದ್ದೀನಲ್ಲ ಈ ವಿಡಿಯೋ, ಈ ಈ ವಿಡಿಯೋನ ಫಾಲೋ ಮಾಡಿ. ಬೇರೆ ಸೈಜ್ ಇತ್ತು ಅದು ಇತ್ತು ಅಂದರೆ ನೀವು ಬೇರೆದು ಆ ಸೈಜ್ ಪ್ರಕಾರ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಮಾಡ್ಬೋದು. ಓಕೆ, ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Next civil related civil topics ಬಗ್ಗೆ ಈ ಥರನೇ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬರ್ತಾನೆ ಇರುತ್ತೆ, ನೀವು ಕಲ್ತ್ಕೋಬೋದು, ನೀವು ತಿಳ್ಕೊಬೋದು. ಓಕೆ, ಸಿವಿಲ್ ಬಗ್ಗೆ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಓಕೆ, ಧನ್ಯವಾದಗಳು.